ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೂರ್ಯನ ಉದಯ ತಾವರೆಗೆ ಜೀವಾಳ, ಚಂದ್ರಮನ ಉದಯ ನೈದಿಲೆಗೆ ಜೀವಾಳ, ಕೂಪರ ಠಾವಿನಲ್ಲಿ ಕೂಟ ಜೀವಾಳ, ಒಲಿದ ಠಾವಿನಲ್ಲಿ ನೋಟ ಜೀವಾಳ, ನಮ್ಮ ಕೂಡಲ ಸಂಗನ ಶರಣರ ಭರಮೆಗೆ ಪ್ರಾಣ ಜೀವಾಳವಯ್ಯ. ಸೃಷ್ಟಿಕರ್ತ ಲಿಂಗದೇವ ಮತ್ತು ವಿಶ್ವಗುರು ಬಸವಣ್ಣನವರನ್ನು ನೆನೆಯುತ್ತಾ ಹಾಗೂ ಆ ಕಾಲದ ಎಲ್ಲ ಶರಣ ಶರಣೆಯರನ್ನು ನೆನೆಯುತ್ತಾ ಇಂದು ಇವತ್ತಿನ ಕಾರ್ಯಕ್ರಮ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ, ಈ ಕಾರ್ಯಕ್ರಮಕ್ಕೆ ಅನುಭಾವಿಗಳಾಗಿ ಆಗಮಿಸಿರುವಂತಹ ಶರಣಶ್ರೀ ಶರಣಬಸಪ್ಪ ಬಿಳಿಯಲಿ, ಪ್ರಾಧ್ಯಾಪಕರು, ಶ್ರೀ ಗವಿಸಿದ್ದೇಶ್ವರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಕೊಪ್ಪಳ ಇವರಿಗೆ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಇವರಿಗೆ ವಿಜಯ್ ಕುಮಾರ್ ಅಂಗಡಿ ಇವರಿಂದ ಗ್ರಂಥ ಪುಷ್ಪಾರ್ಪಣೆ. ನೆಕ್ಸ್ಟ್. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಶರಣಶ್ರೀ ಕರೇಗೌಡ ಕುರ್ಕುಂದ, ಅಧ್ಯಕ್ಷರು, ಬಸವ ಕೇಂದ್ರ ಸಿಂಧನೂರು ಇವರಿಗೂ ಗೌರವದಿಂದ ಸ್ವಾಗತಿಸುತ್ತಾ ಇವರಿಗೆ ಬಸವರಾಜ್ ಬುದ್ಧುದ್ದೀನ್ ಇವರಿಂದ ಗ್ರಂಥ ಪುಷ್ಪಾರ್ಪಣೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾಗಿರುವಂತಹ ಶರಣಶ್ರೀ ವಿಜಯ್ ಕುಮಾರ್, ಸಿಂಡಿಕೇಟ್ ಸದಸ್ಯರು, ಹಾವೇರಿ ವಿಶ್ವವಿದ್ಯಾಲಯ ಇವರಿಗೆ ಭಕ್ತಿಯಿಂದ ಸ್ವಾಗತಿಸುತ್ತಾ ಇವರಿಗೆ ಪ್ರಕಾಶ್ ನಕ್ಕುಂದಿ ಅವರಿಂದ ಗ್ರಂಥ ಪುಷ್ಪಾರ್ಪಣೆ. ಅದೇ ರೀತಿ ಮತ್ತೋರ್ವ ಅತಿಥಿಯಾಗಿ ಬಂದಿರುವಂತಹ ಶರಣಶ್ರೀ ಸುನಂದಮ್ಮ ದೊಡ್ಡಪ್ಪ ಮಾಡ್ಸಿರುವ ಇವರಿಗೂ ನನ್ನ ಗೌರವದ ಸ್ವಾಗತವನ್ನು ಕೋರುತ್ತಾ ಇವರಿಗೆ ಅನುರಾಧ ವೀರೇಶ್ ಇವರಿಂದ ಗ್ರಂಥ ಪುಷ್ಪಾರ್ಪಣೆ.
ಬಸವಲಿಂಗಪ್ಪ ಶಿವಕುಮಾರ್.
ಹಾ,
ಜವಳಿ ಶಿವಕುಮಾರ್ ಕರೆದ್ರೇನು?
ಇಲ್ಲ, ಕರೀತೀನಿ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾಗಿ ಆಗಮಿಸಿರುವಂತಹ ಶರಣಶ್ರೀ ಸುಮಂಗಲ ಶಾಂತಪ್ಪ ಚಿಂಚಿರ್ಕೆ, ಅಧ್ಯಕ್ಷರು, ಮಹಿಳಾ ಬಸವ ಕೇಂದ್ರ ಇವರಿಗೂ ಭಕ್ತಿಯಿಂದ ಸ್ವಾಗತಿಸುತ್ತಾ ಇವರಿಗೆ ಮಂಗಳ ಪ್ರಕಾಶ್ ಇವರಿಂದ ಗ್ರಂಥ ಪುಷ್ಪಾರ್ಪಣೆ.
ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶರಣಶ್ರೀ ಶಿವಕುಮಾರ್ ಜವಳಿ, ಮಾಜಿ ಅಧ್ಯಕ್ಷರು, ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಇವರಿಗೂ ಭಕ್ತಿಯಿಂದ ಸ್ವಾಗತಿಸುತ್ತಾ ಇವರಿಗೆ ವೀರೇನ್ ಗೌಡರು ಬಸಾಪುರ ಇವರಿಂದ ಗ್ರಂಥ ಪುಷ್ಪಾರ್ಪಣೆ.
ಬಸಲಿಂಗಪ್ಪ ಮಾಸ್ಟರ್, ಬಸಲಿಂಗಪ್ಪ ಮಾಸ್ಟರ್ ಯಾರು ಬರ್ಬೇಕು?
ಅದೇ ರೀತಿಯಾಗಿ ಇವತ್ತಿನ ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲಿರುವ ಬಸಲಿಂಗಪ್ಪ ಬಾದರ್ಲಿ ಸರ್, ಬಸವಕೇಂದ್ರ ಸಿಂಧನೂರು ಇವರಿಗೂ ಭಕ್ತಿಯಿಂದ ಸ್ವಾಗತಿಸುತ್ತಾ ಇವರಿಗೆ ರಾಜಶೇಖರ್ ಪಾಟೀಲ್ ಈರಾ ಇವರಿಂದ ಗ್ರಂಥ ಪುಷ್ಪಾರ್ಪಣೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವ ನನ್ನ ಮುಂಭಾಗದಲ್ಲಿರುವ ಎಲ್ಲ ಶರಣ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರಿಗೂ ಹಾಗೂ ಅಕ್ಕ ತಂಗಿಯರಿಗೂ ಭಕ್ತಿಯಿಂದ ಸ್ವಾಗತಿಸುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಶರಣ ಶರಣ.
ಈಗ ಬಸವಣ್ಣನವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರಿಂದ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ವೇದಿಕೆ ಮೇಲೆ ಇರುವಂತಹ ಎಲ್ಲ ಅತಿಥಿಗಳು ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಕ್ಕೆ ಕಾಲಮನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿತು ಎನ್ನ ಸಂಗನ ಬಸವ. ಬ ಎಂಬಲ್ಲಿ ಎನ್ನ ಬಲ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು.
ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರತ್ರಯವನ್ನ ಸರ್ವ ಅಂಗಾಂಗಳಿದೊಳಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎನ್ನು ಕಾಣ ವೇಶ್ವರ.
ಇಂತಿ ಬಸವಾಕ್ಷರತ್ರಯಗಳನ್ನು ಸರ್ವಾಂಗದಲ್ಲಿ ಬೆಳಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎಂದು ಬದುಕಿದೆನು ಕಾಣ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ.
ಗುರು ಬಸವಲಿಂಗಾಯ ನಮಃ. ಇರಲಾಯಿತು. ಉಪ್ಪು ಕರಗಿತು, ವಾರಿಕಲ್ಲು ಕರಗಿತು, ಮುತ್ತು ಕರಗುವುದನ್ನಾರು ಕಂಡವರಿಲ್ಲ. ಚನ್ನಮಲ್ಲಿಕಾರ್ಜುನ.
ಈ ವಚನವನ್ನು ಅಕ್ಕ ಮಹಾದೇವಿಯವರು, ಜಗನ್ಮಾತ ಅಕ್ಕ ಮಹಾದೇವಿಯವರು ಹೇಳಿದ್ದಾರೆ. ಈ ವಚನದಲ್ಲಿ ಅಕ್ಕ ಮಹಾದೇವಿಯವರು ನಮಗೆ ತುಂಬಾ ದೊಡ್ಡ ಸಂದೇಶವನ್ನು ಹೇಳುತ್ತಿದ್ದಾರೆ. ಈ ಸಮಾಜದಲ್ಲಿ ಸ್ವಲ್ಪ ಜನರು ಉಪ್ಪಿನಂತೆ, ವಾರಿಕಲ್ಲಿನಂತೆ ಹಾಗೂ ಮುತ್ತಿನಂತೆ ಇರುತ್ತಾರೆ. ಸ್ವಲ್ಪ ಜನ ವಾರಿಕಲ್ಲಿನಂತೆ ಸಮಾಜಕ್ಕೆ ಬಂದು ಅದರಲ್ಲಿ ಏನು, ಅದಕ್ಕೆ ಏನು ಕೆಲಸ, ಅಲ್ಲಿ ಸಮಾಜದಲ್ಲಿ ಏನು ಕೆಲಸ ಮಾಡದೆ ಅದಕ್ಕೆ ಏನು ಸಂದೇಶವನ್ನು ಕೊಡದೆ ಹಾಗೆ ಹೋಗಿಬಿಡ್ತಾರೆ. ಇನ್ನೊಂದು ಸ್ವಲ್ಪ ಜನ ಉಪ್ಪಿನಂತೆ ಅವರು ಸಮಾಜಕ್ಕೆ ಬಂದು ಸ್ವಲ್ಪ ದಿನ ಇದ್ದು ಒಂದು ಸಣ್ಣ ಸಂದೇಶವನ್ನು ಕೊಟ್ಟು ಅವರು ಹೋಗ್ಬಿಡುತ್ತಾರೆ. ಇನ್ನೊಂದು ಸ್ವಲ್ಪ ಜನ ಮುತ್ತಿನಂತೆ ಅವರು ಸಮಾಜಕ್ಕೆ ತುಂಬಾ ದೊಡ್ಡ ಕೊಡುಗೆಯನ್ನು ಕೊಟ್ಟು ತುಂಬಾ ದೊಡ್ಡ ಸಂದೇಶಗಳನ್ನು ಹೇಳಿ ಅಮರರಾಗಿರುತ್ತಾರೆ. ಅಂತವರಲ್ಲಿ ನಮ್ಮ ಬಸವಣ್ಣನವರು ಹಾಗೂ ಆ 12ನೇ ಶತಮಾನದ ಎಲ್ಲ ಶರಣರು ಒಬ್ಬರು. ಆದ್ದರಿಂದ ಇದರಿಂದ ಅಕ್ಕಮಹಾದೇವಿಯವರು ನಮಗೆ ಶರಣರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳುತ್ತಾರೆ. ಈಗ ನಾವು ಪ್ರಾಸ್ತಾವಿಕ ನುಡಿಯ ಘಟ್ಟಕ್ಕೆ ಬಂದಿದ್ದೇವೆ. ಇದು ಕಾರ್ಯಕ್ರಮದ ಪ್ರಮುಖ ಘಟ್ಟ. ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲು ಬರುತ್ತಿದ್ದಾರೆ ಬಸವನಗೌಡ ಬಾದರ್ಲಿ ಸರ್.
ಸಂಪ್ರೀತ್ ನನ್ನ ಪ್ರಮೋಷನ್ ಮಾಡ್ಯಾರ. ನನ್ನ ಹೆಸರಿನ ಗೌಡ ಇಲ್ಲ, ಏನಿಲ್ಲ ಅಪ್ಪನೇ.
Mic mic.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವ ಜಂಗಮವೆಂದು ಬಲ್ಲಾತನೇ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರಿದ ಮಹಾಮಹಿಮ ಸಂಗನ ಬಸವಣ್ಣನು ಎನಗೆಯೂ ಗುರು, ನಿಮಗೆಯೂ ಗುರು, ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ. ಪ್ರಥಮದಲ್ಲಿ ಮಹಾಮಾನವತಾವಾದಿ, ಮನುಕುಲದ ಉದ್ಧಾರಕ, ಇಷ್ಟಲಿಂಗದ ಜನಕ, ಲಿಂಗಾಯತ ಧರ್ಮ ಸಂಸ್ಥಾಪಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವ ತಂದೆಯನ್ನು ಹಾಗೂ ಅವರ ಮಹಾ ಬೆಳಕಿನಲ್ಲಿ ಈ ನಾಡನ್ನು ಬೆಳಗಿರುವ ಎಲ್ಲ 770 ಅಮರ ಗಣಗಳನ್ನು, ಪರಮಪೂಜ್ಯ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಗಳನ್ನು ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಆರಾಧಿಸಿಕೊಂಡು ಇವತ್ತಿನ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಉಪನ್ಯಾಸಕರಾಗಿ ಆಗಮಿಸಿರುವಂತಹ ಬಿಳಿಯಲಿ ಶರಣಬಸಪ್ಪ ಬಿಳಿಯಲಿ ಸರ್ ಅವರೇ ಹಾಗೂ ನಮ್ಮ ಬಸವ ಕೇಂದ್ರದ ಅಧ್ಯಕ್ಷರಾದಂತಹ ಕರೇಗೌಡ್ರೆ ಮತ್ತು ನಮ್ಮ ಆತ್ಮೀಯ ಮಿತ್ರರಾಗಿರುವಂತಹ ಎನ್ ವಿಜಯಕುಮಾರ್ ವಕೀಲರೇ, ಸಹೋದರ ಶಿವಕುಮಾರ್ ಜವಳಿಯವರೇ, ಸಹೋದರಿ ಸುಮಂಗಲ ಅಕ್ಕ ಅವರೇ ಹಾಗೂ ಅಕ್ಕ ಸುನಂದಮ್ಮ ಅಕ್ಕನವರೇ, ಇಲ್ಲಿ ಸೇರಿರುವಂಥ ಎಲ್ಲ ಶರಣ ತಂದೆ ತಾಯಿಗಳೇ, ವಿದ್ಯಾರ್ಥಿಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.
ಯುಗಕ್ಕೊಬ್ಬ ಮಹಾಪುರುಷ ಬಂದು, ಯುಗಕ್ಕೊಬ್ಬ ಮಹಾಪುರುಷ ಬಂದು ಈ ಜಗತ್ತಿನ ಕಸವನ್ನು ಗುಡಿಸುತ್ತಾನೆ ಅಂತ ಹೇಳ್ತಾರೆ ಕುವೆಂಪು ಅವರು. ಈ ಜಗತ್ತು ಮಲಿನ ಆಗ್ತಾನೆ ಇರುತ್ತೆ, ಬೌದ್ಧಿಕವಾಗಿ ಮತ್ತು ವೈಚಾರಿಕವಾಗಿ. ಅದನ್ನು ತೊಳೆಯೋದಕ್ಕಂತೇಳಿ ಯುಗ ಪುರುಷರು ಹುಡ್ತಾನೆ ಇರ್ತಾರೆ. ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಬುದ್ಧ ಬಂದ, ಮಹಾವೀರ ಬಂದ, ಹಾಗೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಬಂದರು ಅಂತಕ್ಕಂಥದ್ದು. ಇವತ್ತು ನಾವು ಈ ವರ್ಷ ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರವಣ ಕಾರ್ಯಕ್ರಮವನ್ನು ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಮೌಢ್ಯಮುಕ್ತ ಬದುಕು ಯಾವಾಗಿಂದ ಸ್ಟಾರ್ಟ್ ಆಯಿತು ಅಂತಕ್ಕಂಥದ್ದು ಗೊತ್ತು ನಮಗೆ. ಈ ಮೌಢ್ಯ ಯಾವಾಗಿಂದ ಪ್ರಾರಂಭ ಆಯಿತು ಅಂತೇಳಿ ಮನುಷ್ಯನಾಗೆ ನಾಗರಿಕತೆ ಪ್ರಜ್ಞೆ ಬೆಳೆದಾಗಲೇ ಇದು ಶುರುವಾಯಿತು. ಮತ್ತು ಈ ಮೌಢ್ಯತೆಯನ್ನು ತೊಲಗಿಸುವುದಕ್ಕಾಗಿಯೇ ಬಸವಾದಿ ಶರಣರು ಅನೇಕ ಪ್ರಯೋಗಗಳನ್ನು ಮಾಡಿದರು ನಮ್ಮ ಈ ನಾಡಿನ ನೆಲದಲ್ಲಿ. ಹೇಳ್ತಾರೆ ಕುವೆಂಪು ಅವರು, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಸವಣ್ಣವರ ಕುರಿತು. ಬಟ್ಟೆಗೆಟ್ಟವರಿಗೆ ದೊಂದಿದಿ ದಿಕ್ಕಾಗಿ ನೀನಿಂದೆ, ಓ ಆಧ್ಯಾತ್ಮವೀರ ಧೀರಾವತಾರ ಶ್ರೀ ಬಸವೇಶ್ವರ ಅನ್ನುವಂಥ ಮಾತ. ಕಾರ್ತಿಕದ ಕತ್ತಲು ಅಂದ್ರೆ ಯಾವುದು? ಅದೇ ಮೌಢ್ಯ, ಅದೇ ನಮ್ಮ ಅರ್ಥವಿಲ್ಲದ ಸಂಪ್ರದಾಯಗಳು. ಅದನ್ನು ತೊಲಗಿಸುವುದಕ್ಕಾಗಿಯೇ ಬಸವ ತಂದೆ ಹುಟ್ಟಿದ ಅಂತ ಬಂದ ಅಂತೇಳಿ ಕುವೆಂಪು ಅವರು ಹೇಳ್ತಾರೆ. ಹಾಗೆ ಅಲ್ಲಮ ಪ್ರಭುಗಳು ಕೂಡ ಸಿದ್ದರಾಮ ಶಿವಯೋಗಿಗಳನ್ನು ಕರ್ಕೊಂಡು ಬಸವ ಕಲ್ಯಾಣಕ್ಕೆ ಬಂದಾಗ ಹೇಳ್ತಕ್ಕಂಥ ಮೊಟ್ಟ ಮೊದಲ ವಚನ ಸಿದ್ದರಾಮ ಶಿವಯೋಗಿಗಳನ್ನ ಪಕ್ಕದಲ್ಲಿ ನಿಂದಿಸ್ಕೊಂಡು ಹೇಳ್ತಾರೆ, ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು. ಬಸವಣ್ಣ ಸುಮ್ಮನೆ ಬಂದಿಲ್ಲ. ಈ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನೆಯ ಒಬ್ಬ ಶಿವಶರಣನ. ಯಾರು ಆ ಶಿವಶರಣ? ಬಸವ ತಂದೆ. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು. ಈ ಮರ್ತ್ಯಲೋಕ ಅನ್ನೋದು ಏನಿದೆಯಲ್ಲ, ಇವತ್ತಿನ ವಿಷಯನೂ ಬಹಳ ಅದ್ಭುತವಾಗಿದೆ. ಮರ್ತ್ಯಲೋಕ ಎಂಬುದು ಕರ್ತಾರನ ಕಮ್ಮಟವಯ್ಯ. ಉಪನ್ಯಾಸಕರು ಇವತ್ತು ಮಾತಾಡ್ತಾರೆ ಅದ್ರ ಬಗ್ಗೆ, ನಾನು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗೋದಿಲ್ಲ. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನೆಯ ಒಬ್ಬ ಮಹಾನ್ ಶಿವಶರಣನ. ಆ ಶರಣ ಬಂದು ಕಲ್ಯಾಣವೆಂಬ ಶಿವಪುರವ ಮಾಡಿ ರುದ್ರಗಣ ಪ್ರಮಥ ಗಣಗಳೆಲ್ಲರ ಹಿಡಿತಂದು ಅಮರಗಣಗಳೆಂದು ಹೆಸರಿಟ್ಟು ಕರೆದು, ಅಗಣಿತ ಗಣಗಳೆಲ್ಲರ ಹಿಡಿತಂದು ಅಸಂಖ್ಯಾತರೆಂದು ಹೆಸರಿಟ್ಟು ಕರೆದು ಭಕ್ತಿಯ ಕುಲ ಸ್ಥಳವನ ಶ್ರುತ ದುಷ್ಟ ಪವಾಡದಿಂದ ಮರೆದು ತೋರಿ ಜಗವರಿಯಲು ಶಿವಾಚಾರ ಶಿವಧ್ವಜವನ್ನೆತ್ತಿಸಿ ಮರ್ತ್ಯಲೋಕ ಶಿವಲೋಕಕ್ಕೆ ನಿಚ್ಚಣಿಕೆಯಾದನು. ಯಾರು? ಈ ಸಂಗನ ಬಸವಣ್ಣ, ಬಸವ ತಂದೆ. ಮರ್ತ್ಯಲೋಕ ಶಿವಲೋಕಕ್ಕೆ ನಿಚ್ಚಣಿಕೆಯಾದನು. ಆ ಶಿವಶರಣನ ಮನೆಯೊಳಗಿಪ್ಪ ಶಿವಗಣಗಳ ತಿಂತಿಣಿಯ ಕಂಡು ಎನ್ನ ಮನ ಉಬ್ಬಿ ಕೊಬ್ಬಿ ಓಲಾಡುತ್ತಿದ್ದೇನಯ್ಯ ಶ್ರೀ ನಮ್ಮ ಗುಹೇಶ್ವರ ಶರಣ ಸಂಗನ ಬಸವಣ್ಣನ ದಾಸೋಹದ ಘನವನ್ನೇನೆನ್ನಬಹುದು ನೋಡ ಸಿದ್ದರಾಮಯ್ಯ. ಈ ವಚನದಲ್ಲಿ ಸ್ಪಷ್ಟತೆ ನಮಗೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ನಮ್ಮ ಇತಿಹಾಸವನ್ನ, ಅಂದ್ರೆ ಈ ಲಿಂಗಾಯತ ಧರ್ಮ ಮತ್ತು ಬಸವಾದಿ ಶರಣರ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಕೆ ಎಲ್ಲಿ ಹೋಗ್ಬೇಕಾಗಿಲ್ಲ. ನಮ್ಮ ಸಾಹಿತ್ಯ, ವಚನ ಸಾಹಿತ್ಯದ ಮೊರೆ ಹೊಕ್ಕರು ಸಾಕು, ನಮ್ಗೆ ಇತಿಹಾಸ ಮನವರಿಕೆ ಆಗುತ್ತೆ ಅಂತಕ್ಕಂಥದ್ದು. ಬಸವಣ್ಣ ಬಂದ, ಎದಕ್ಕಾಗಿ ಬಂದ? ನಾವು ನೀವು ಬಂದಂಗ, ನಾವು ನೀವು ಹೋದಂಗ ಹೋಗಕ್ಕ ಬರಕ ಬಂದಿಲ್ಲ ಆತ. ತನ್ನ ಇರುವಿನ ಕುರುಹು ಬಿಟ್ಟು ಹೋಗಿದ್ದಾನೆ ಇವತ್ತು 900 ವರ್ಷ ಆದ್ರೂ ಕೂಡ. ಯಾವ ರೀತಿ ಹೇಳ್ತಾರೆ ಅಲ್ಲಮ ಪ್ರಭುಗಳು ಅಂತಂದ್ರೆ, ಈ ಮಹಾಮನೆ ಹಾಳಾಗಬಾರ್ದು. ನಾವು ಮನುಷ್ಯ ಜೀವಿಗಳು, ಮಾನವ ಜೀವಿಗಳು, ವಿಶಿಷ್ಟವಾದಂಥ ಜೀವಿಗಳು. ನಮಗೆ ಒಂದು ಬುದ್ಧಿಶಕ್ತಿ ಇದೆ, ಬುದ್ಧಿಮತ್ತೆ ಇದೆ. ಆದ್ರೆ ನಾವು ದಾರಿ ತಪ್ಪಿದ್ದೀವಿ. ಯಾಕೆ ದಾರಿ ತಪ್ಪಿದ್ದೀವಿ ಅನ್ನೋಕೆ ಅದಕ್ಕೆ ಅನೇಕ ಕಾರಣಗಳು. ಅದಕ್ಕೆ ಆ ಕಾರಣಗಳಿಗೆ, ಆ ಕಾರಣ ಹುಡುಕಿದ, ಆ ಕಾರಣಗಳಿಗೆ ಪರಿಹಾರವನ್ನು ಹುಡುಕಿದ ಬಸವಣ್ಣವರು. ನೋಡ್ತೀವಿ ನಾವು ಅಲ್ಲಿವರೆಗೆ ಎಂತೆಂಥ ಮೌಢ್ಯತೆಯಿಂದ ನಮಗಿತ್ತು, ಮೌಢ್ಯತೆಗಳು ನಮ್ಮಲ್ಲಿ ಮೈಗೂಡಿದ್ವು ಅಂತಕ್ಕಂಥದ್ದು ನೋಡ್ತೀವಿ ನಾವು. ನಾವೆಲ್ಲರೂ ಏನು ಮಾಡ್ತಿದ್ವಿ ಅವ ಅಲ್ಲಿವರೆಗೆ ಕೆಲಸ ಮಾಡ್ತಿದ್ವಿ. ಅದನ್ನು ನಾವೇನಂತ ಕರಿತಿದ್ವಿ? ಕಾಯಕ ಅಂತ ಕರಿತಿದ್ದಿಲ್ಲ, ಅದಕ್ಕೇನಂತ ಕರಿತಿದ್ವಿ? ನಮ್ಮ ಕರ್ಮ ಅಂತಲೂ ಕರಿತಿದ್ವಿ ಅದಕ್ಕೆ. ಆ ಬಸವಣ್ಣ ಏನ್ ಮಾಡಿದ? ಆ ಕರ್ಮ ಸಿದ್ಧಾಂತದಿಂದ ಕಾಯಕ ಸಿದ್ಧಾಂತವನ್ನ ಗುರುತಿಸಿದ. ಬಹುದೇವೋಪಾಸನೆ ಇದ್ದು, ಸಾಕಷ್ಟು ಬಹುದೇವೋಪಾಸನೆಗಳಿದ್ದು. ಬಸವಣ್ಣ ಯೋಚನೆ ಮಾಡಿದ, ಒಂದಿನ ಎರಡು ದಿನ ಯೋಚನೆ ಮಾಡಿಲ್ಲ ಅಂತ, ಸತತ 12 ವರ್ಷ ಯೋಚನೆ ಮಾಡಿದ. ವಚನಗಳಲ್ಲೇ ಐತೆ ಅದು, ವಚನಗಳಲ್ಲಿ ಬರ್ತ ಒಂದು ವಚನದಲ್ಲಿ ಹೇಳ್ತಾರೆ, 12 ವರ್ಷಗಳ ಪರ್ಯಂತರ ಅಧ್ಯಯನ ಮಾಡಿ ಈ ಜಗತ್ತು ಯಾವುದರ ಮೇಲೆ ನಿಂತಿದೆ, ಇದನ್ನ ನಿಯಂತ್ರಿಸ್ತಕ್ಕಂಥ ಶಕ್ತಿ ಯಾವುದು, ಅದು ಎಲ್ಲಿದೆ, ಹೇಗಿದೆ ನೋಡಿ. ಅಲ್ಲಿವರೆಗೆ ನಂಬಿಕೆ ಬಂದ್ಬಿಟ್ಟಿದ್ವಿ ನಾವು. ಹೆಂಗ ನಂಬಿಕೆ ಬಂದಿದ್ವಿ? 12ನೇ ಶತಮಾನದವರೆಗೆ ದೇವಲೋಕ, ಮರ್ತ್ಯಲೋಕ, ಪಾತಾಳ ಲೋಕ ನಂಬಿಸ್ಬಿಟ್ಟಿದ್ರು. ದೇವಲೋಕದಾಗ ದೇವತೆಗಳಿರ್ತಾರೆ, ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮರು ಇರ್ತಾರೆ. ನಾವು ಇಲ್ಲಿ ಮರ್ತ್ಯದಾಗ ಏನಾದ್ರು ಸ್ವಲ್ಪ ಪುಣ್ಯ ಮಾಡಿಬಿಟ್ಟಿವಪ್ಪ ಅಂದ್ರೆ ಅಲ್ಲಿ ಕಳಿಸ್ತಾರೆ. ಏನಾರ ಕೆಟ್ಟ ಕೆಲಸ ಮಾಡಿಬಿಟ್ರೆ ಪಾತಾಳ ಲೋಕದಾಗ ಯಾರ್ಯಾರು ಅದಾರೆ, ಅಲ್ಲಿ ಯಾರಾದ್ರೂ ಯಮಲೋಕ ಅಂತ ಐತೆ. ಆತ ಏನ್ ಮಾಡ್ತಾನೆ, ದೊಡ್ಡ ಕಡಾಯಿ ಇಟ್ಟಿರ್ತಾನೆ. ನಾವ್ ಹೆಂಗೇನ್ ತಪ್ಪು ಮಾಡಿರ್ತೀವಿ ಅದ್ರ ಮೇಲೆ ಶಿಕ್ಷೆ ಆಗ್ತೈತೆ ನಮಗೆ. ನಿಮ್ಮನ್ನ ಏನ್ ಮಾಡ್ತಾನೆ, ಇಡ್ಲಿ ವಡ ಕರ್ದಂಗೆ ಕರ್ದಾಕ್ಬಿಡ್ತಾನೆ. ಇದು ನಮಗೆಲ್ಲ ತುಂಬಿದ್ರು. ಬಸವಣ್ಣ ಯೋಚನೆ ಮಾಡಿದ, ಇದು ಹೌದಾ ಅಂತ. ಸುಮ್ಮನೆ ಆತ ಯಾವತ್ತೂ ಕೂಡ ಜಡ್ಜ್ಮೆಂಟಿಗೆ ಬಂದಿಲ್ಲ, ತೀರ್ಮಾನಕ್ಕೆ ಬಂದಿಲ್ಲ ಬಸವಣ್ಣ. ಅದನ್ನ ತನ್ನ ವಿಚಾರವನ್ನ ವೈಚಾರಿಕ ಹೊರಗಲ್ಲಿಗೆ ಹಚ್ಚಿ ಅದನ್ನ ಏನ್ ಮಾಡಿದ ಬಸವಣ್ಣ ಅಂದ್ರೆ ಜಸ್ಟಿಫೈ ಮಾಡ್ಕೊಂಡ. ಯಾರ ಜೊತೆ? ಅನುಭವ ಮಂಟಪದಲ್ಲಿರ್ತಕ್ಕಂಥ 770 ಅಮರಗಣಗಳ ಜೊತೆ ಇದು ಹಿಂಗೆ ಆಗಿರ್ಬೇಕು ಅಂತೇಳಿ. ಅದು ಮನವರಿಕೆ ಆದ್ಮೇಲೆ ಅದಕ್ಕೊಂದು ಏನ್ ಮಾಡಿದ, ವಚನಗಳನ್ನ ಉಲ್ಲೇಖ ಮಾಡಿದ್ರು. ಆ ವಚನಗಳೇ ಇವತ್ತು ನಮ್ಮ ಲಿಂಗಾಯತ ಧರ್ಮದ ಶಾಸನಗಳು.
ಇವತ್ತು ಆ ವಚನಗಳು ಲಿಂಗಾಯತ ಧರ್ಮದ ಶಾಸನಗಳು. ಇವತ್ತು ಶಾಸನಗಳು ಹೆಂಗ ಹೊರಗೆ ಬರ್ತಾವ ಅನ್ನೋದು ನಾವೆಲ್ಲ ನೋಡ್ತೀವಿ ಇವತ್ತು ಸಂಸತ್ತಿನಲ್ಲಿ. ಅಂತ ಒಂದು ಅದ್ಭುತವಾದಂಥ ಕಾನ್ಸೆಪ್ಟ್ ಇಟ್ಕೊಂಡ ಬಸವಣ್ಣ. ಹಂಗಾಗಿ ಈ ಮೌಢ್ಯವನ್ನ ಈ ಸಮಾಜದಿಂದ ತೊಲಗಿಸ್ಬೇಕು ಅಂತಂದ್ರೆ ಫಸ್ಟ್ ನಾವು ಏನ್ ಮಾಡ್ಬೇಕು, ಈ ಸಮಾಜ ಉದ್ಧಾರ ಆಗ್ಬೇಕು ಅಂತಂದ್ರೆ ನಾವು ಮೌಢ್ಯತೆಯಿಂದ ಹೊರಗೆ ಬರ್ಬೇಕು. ಯಾವ ದೇಶ ಯಾವ ಸಮಾಜ ಮೌಢ್ಯತೆಯಿಂದ ಹೊರಗೆ ಬರ್ತೋ ಆ ಸಮಾಜ ಮಾತ್ರ ಉದ್ಧಾರ ಆಗೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಹಾಗಾಗಿ ಆತ ಏನ್ ಮಾಡ್ದ, ಮೊದಲು ಏನ್ ಮಾಡ್ದ, ಕರ್ಮ ಸಿದ್ಧಾಂತದಿಂದ ಕಾಯಕ ಸಿದ್ಧಾಂತದ ಕಡೆಗೆ ನಮ್ಮನ್ನ ತಿರುಗಿಸಿದ. ಕರ್ಮ ಮತ್ತು ಕಾಯಕ ಒಂದೇ ಅಲ್ಲ. ಕರ್ಮ ಅಂತಂದ್ರೆ ಏನಂತಾರೆ, ಬಹಳ ಚಂದ ಹೇಳ್ತಾರೆ ನಮ್ಮ ಬೇಲಿ ಮಠದ ಅಪ್ಪರು, ಬಹಳ ಸುಂದರವಾಗಿ ಹೇಳ್ತಾರೆ ಕರ್ಮ ಅಂತ. ನನ್ಗೆ ಹೇಳಕ್ ಬರಂಗಿಲ್ಲ ಅಷ್ಟು ಸೊಗಸಾಗಿ. ಅವ್ರು ಹೇಳ್ತಾರೆ ಕರ್ಮ ಅಂತಂದ್ರೆ ಕರ್ಮ ಇದ್ದಲ್ಲಿ ನಾನು ಎಂಬುದು ಇರುತ್ತಂತೆ. ಕರ್ಮ ಅಂತ ನಾನು ಮಾಡಿದೆ, ಕರ್ಮ ಅಂದ್ರೆ ಕೆಲಸನೇ, ಆ ಕೆಲಸ ಮಾಡಿದವರು ಯಾರು, ನಾನು ಎಂಬುದು ಇರ್ತೈತಿ. ಆದ್ರೆ ಬಸವಣ್ಣವ್ರು ಹೇಳ್ಕೊಟ್ಟಿದ್ದು ಏನಂತಂದ್ರೆ ಕಾಯಕ, ಅಲ್ಲಿ ನಾನು ಎಂಬುದಿಲ್ಲ, ಎಲ್ಲವೂ ನೀನೇ. ನಾನು ಎಂಬುದಿಲ್ಲ, ಎಲ್ಲವೂ ನೀನೇ, ಎಲ್ಲವೂ ದೇವಂದು. ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ನೋಡಿ, ಕೆಲಸ ನಾವು ಮಾಡಿರ್ಬೇಕು ಹೆಂಗಂತಂದ್ರೆ ಎಲ್ಲ ಅವನ ಮೇಲೆ ಭಾರ ಯಾಕೆ ಮಾಡ್ಬೇಕು, ಅವನು ಮಾಡ್ಸೋನು, ಅವನ್ ಹೆಂಗ್ ಮಾಡಿಸ್ತಾನೆ ನಾವು ಹಂಗ್ ಮಾಡ್ತೀವಿ ಇಲ್ಲ ಅಷ್ಟೇ. ಮಾಡಿದನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಮಾಡಿದ ನೆನ್ನದಿರು ಲಿಂಗಕ್ಕೆ, ಮಾಡಿದ ನೆನ್ನದಿರು ಜಂಗಮಕ್ಕೆ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಯಾವ್ದನ್ನ ಕೇಳು, ನಾನು ಮಾಡಿದೆ ನಾನು ಮಾಡಿದೆ ಅಂತೀವಿ ನಾವು. ನಾವು ಮನೆಗೊಳಗೆ ನೋಡ್ತೀವಿ, ಸಮಾಜದಾಗ ನೋಡ್ತೀವಿ. ಯಾವ್ದಾರ ಒಂದು ಸಣ್ಣ ಸ್ಕೀಮ್ ತಂದ್ರೆ ದೊಡ್ಡ ಫೋಟೋ ಹಾಕ್ಕೊಂಡು ಏನ್ ಮಾಡ್ತೀವಿ, ಪ್ರಚಾರ ಗಿಡ್ಸ್ಕೊಂತೀವಿ, ನಾನು ಮಾಡಿದೆ. ಹೌದಾ? ಮನೆ ಯಜಮಾನಿಕೆ ನಾವು ಮಾಡ್ತಿದೀವಪ್ಪ ಅಂತಂದ್ರೆ, ಇದನ್ನ ನಾನು ಮಾಡಿದೆ, ನನ್ನ ಕೈಯಿಂದ ಇಷ್ಟು ಆಯ್ತಪ್ಪ ಅಂತೇಳಿ ಬಂದವರಿಗೆ ಹೋದರಿಗೆ ಕೊಚ್ಚಿಡದೆ ಕೊಚ್ಚಿಡುತ್ತೆ ನಾವು. ಬಸವಣ್ಣ ಯಾವತ್ತು ಇಷ್ಟು ಸಮಾಜದ ಬದಲಾವಣೆ ಮಾಡಿದ, ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ಅಫ್ಘಾನಿಸ್ತಾನದಿಂದ ಹಿಡಿದು ಮದ್ರಾಸಿನವರೆಗೆ ಇಷ್ಟು ವಿಶಾಲವಾದಂತಹ ನಾಡಿನಲ್ಲಿ ಅವತ್ತಿಗೆ ಶರಣ ತತ್ವವನ್ನು ಪ್ರಚಾರ ಮಾಡಿದ್ನಲ್ಲ, ಆತ ಏನಾದ್ರು ನಾನು ಮಾಡಿದೆ ಅಂತ ಎಲ್ಲಿ ಹೇಳ್ಕೊಳ್ಳಿಲ್ಲ. ಹಾಗೆ ಅಂತ ನಮಗೆ ಅಂತ ಗುಣವನ್ನು ಕಲಿಸಿಕೊಟ್ಟ ಆ ಮೂಲಕವಾಗಿ ಮೌಢ್ಯತೆಯನ್ನು ಈ ಸಮಾಜದಿಂದ ತೊಲಗಿಸುವುದಕ್ಕೆ ಅಪ್ಪ ಬಸವ ತಂದೆ ನಮಗೆ ಆದರ್ಶವಾಗಿ ನಿಂತ. ಇವತ್ತು ಬೇಕು ಇಂಥ ಗೋಷ್ಠಿಗಳು, ಇಂಥ ಚಿಂತನಾ ಸಭೆಗಳು, ಇಂಥ ಉಪನ್ಯಾಸಗಳು ನಮಗೆ ಬೇಕಾಗಿದೆ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಬಹಳ ಒತ್ತಡದ ಬದುಕಿನಲ್ಲಿದ್ದೀವಿ. ಎಂಥ ಒತ್ತಡದ ಬದುಕಿನಲ್ಲಿದ್ದೀವಿ ಅಂತಂದ್ರೆ, ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಒತ್ತಡ, ಸರಣಿ ಟೆಸ್ಟ್ಗಳ ಒತ್ತಡ, ನಮಗೆ ಓ ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು, 10ಕ್ಕೆ 20 ಮಾಡ್ಬೇಕು, 20ಕ್ಕೆ 40 ಮಾಡ್ಬೇಕು ಅಂತ ಒತ್ತಡ. ಹೌದಾ? ವ್ಯಾಪಾರಿಗಳಿಗೆ ಹೀಗೆ ಎಲ್ಲರೂ ಒತ್ತಡದಲ್ಲಿದ್ದೀವಿ. ಅಂತ ಒತ್ತಡದ ಮಧ್ಯೆನೂ ಕೂಡ ನಾವು ವಿಶ್ರಾಂತಿ ಜೀವನ ಮಾಡಬೇಕು ಅಂತಂದ್ರೆ ನಾವು ವಚನಗಳ ಮೊರೆ ಹೋಗಲೇಬೇಕು, ಆಧ್ಯಾತ್ಮ ಚಿಂತನೆಯ ಕಡೆ ನಮ್ಮ ಮನಸ್ಸು ವಾಲಲೇಬೇಕು. ಇಲ್ಲ ಅಂತಂದ್ರೆ ನಮಗೆ ಅಪಮೃತ್ಯು, ಅವಘಡಗಳು ಸಂಭವಿಸೋದು ತಪ್ಪಲ್ಲ.
ನೋಡ್ತೀವಿ ನಾವು. 15 ನಿಮಿಷ ನೀವು ಇಷ್ಟಲಿಂಗ ಕೈಯಾಗ ಹಿಡ್ಕೊಂಡು ನೀವು ರಿಲ್ಯಾಕ್ಸ್ ಮಾಡ್ಕೊಳ್ಳಿ ನೋಡಿ, ಎಂಥ ಅದ್ಭುತ ನಿಮಗೆ ಸಿಗುತ್ತೆ ಅಂತಂದ್ರೆ, ನೀವು ಅದ್ರ ತಲೆಯನ್ನು ಹಾಕ್ಬಿಟ್ರೆ ಅದರ ಪರಮಾನಂದ ನೀವು ಎಷ್ಟು ಕೊಟ್ಟರು ಸಿಗಲ್ಲ. ನೀವು ಅನುಭವಿಸ್ಬೇಕು ಅದನ್ನ. ಇಷ್ಟಲಿಂಗ ಧಾರಣೆ ಮಾಡ್ಕೊಂಡು ಸುಮ್ಮನೆ ಕೊಳ್ಳ ಕಟ್ಕೊಂಡು ತಿರುಗಾಡೋದಲ್ಲ. 10 ನಿಮಿಷ ಏಕಾಗ್ರ ಕುಂತ್ಕೊಂಡು ನಿಮ್ಗೆ ಏನು ಅನಿಸ್ತೈತೆ ಮನುಷ್ಯನಾಗ ಆ ಇಷ್ಟಲಿಂಗ ಏನಲ್ಲಿ ಬೇಡಿಕೆ ಬೇಕು. ನೀವು ಯಾರ ಮುಂದಾರ ಬೇಡಿಕೆನಪ್ಪ ನಿಮ್ಗೆ ಗೌರವ ಕಮ್ಮಿ ಆಗ್ತೈತಿ, ಅದ್ರ ಮ್ಯಾಗ ನಮ್ಮನ್ನು ಅಳದ್ ಬಿಡ್ತಾರೆ, ನನ್ನ ಕಷ್ಟ ಹಿಂಗೈತೆ ಅಂತ ತಿಳ್ಕೊಂಡಪ್ಪ ನನ್ನಿಂದ 4 ಮಂದಿ ದೂರ ಆಗ್ತಾರೆ. ಆದರೆ ಅಪ್ಪ ಕರುಣಿಸಿದ ಇಷ್ಟಲಿಂಗದ ಮುಂದೆ ನೀವು ಬೇಡ್ಕೊಂಡಿವಿ ಅಂದ್ರೆ ನಿಮ್ಮ ಸಮಸ್ಯೆಗಳು ನಿಧಾನಕ್ಕೆ ದೂರ ಆಗ್ತಾವೆ. ಹೌದಾ? ಏನ್ ಬೇಕು ನೀವು ಬೇಡ್ಕೊಳ್ಳೋದು ಹೆಂಗ? ಬಹಳಷ್ಟು ದೇವಾನ ದೇವತೆಗಳಿಗೆ ನಾವು ಬೇಡ್ಕೊಂತೀವಿ, ಯಪ್ಪ ನಾನು ಪಾಸ್ ಮಾಡೋದು ಬೇಡ್ಕೊಂತಾರೆ. ಹೌದಾ? ಅಷ್ಟು ಕಾಯಿ ಹೊಡಿತೀನಿ, ಇಲ್ಲ ತಲೆ ಏನದು ಮುಂಡೆ ಮುಂಡೆ ಏನಮ್ಮದು, ಕೂದಲು ಬಳಸ್ಕೊಂಡ್ ಬರ್ತಾರಲ್ಲ ಏನಂತ, ಮುಡಿ ಕೊಡ್ತೀನಿ ಮುಡಿ ಕೊಡ್ತೀನಿ ಅಂತ. ನಮ್ಮ ದೇವ್ರಿಗೆ ಅದು ಬೇಕಿಲ್ಲ. ನಮ್ಮ ದೇವ್ರಿಗೆ ಏನ್ ಬೇಕಂತಂದ್ರೆ ನಿಜ ಭಕ್ತಿ ಒಂದೇ ಸಾಕು. ಬೇಡಿತ್ತನಿಯೂ ಕೂಡಲ ಸಂಗಮ ದೇವ, ಬಸವಣ್ಣ ಹೇಳ್ತಾರ ಅದು, ಬೇಡಿತ್ತನಿಯೂ ಕೂಡಲ ಸಂಗಮ ದೇವ. 12 ದೇವರಿಗೆ ನೀವೇನ್ ಮಾಡೋದು ಬೇಕಾಗಿಲ್ಲ ತಾಯಿ. ಹಂಗಂತೇಳಿ ನೀವು ಮಂಜಿನ ಟೀಕ್ಸರ್ ಅಂತ ನಾನು ಕೇಳಾಗಲ್ಲ. ನಿಮ್ಮದು ನೀವು ಮಾಡ್ರಿ ಸಾಕು, ನಿಮ್ಮ ನೋಡಿ ಇನ್ನೊಬ್ರು ಕಲಿಬೇಕು ಅಷ್ಟು. ಹಂಗಿದ್ಬಿಟ್ರೆ ಸಾಕು, ನಿಮ್ಗೆ ಬೇಕಾದ್ದು ನಿಮಗೆ ಪ್ರಾಪ್ತಿ ಆಗ್ತದೆ ಅಂತಕ್ಕಂಥದ್ದು. ನಾನು ಕರೆಕ್ಟ್ 10 ನಿಮಿಷ ಮಾತಾಡ್ಬೇಕಂತ ಬಂದೀನಿ, 10 ನಿಮಿಷ ಆಗೈತೆ ಅನ್ಕಂತೀನಿ, ಇಲ್ಲಿ ಮಾತು ಮುಗಿಸ್ತೇನೆ. ಸರ್ವರಿಗೂ ಶರಣ ಶರಣ.
ಪ್ರಾಸ್ತಾವಿಕ ನುಡಿಯನ್ನು ನುಡಿದ ಬಸವಲಿಂಗಪ್ಪ ಬಾದರ್ಲಿ ಸರ್ಗೆ ಧನ್ಯವಾದ, ಶರಣು ಶರಣಾರ್ಥಿಗಳು. ಶರಣಶ್ರೀ ಕೃಷ್ಣ BM ಅಧ್ಯಕ್ಷರು, ರಾಷ್ಟ್ರೀಯ ಬಸವದಳ ಸಿಂಧನೂರು ಇವರು.